ಸಸ್ಯಗಳ ಬೆಳವಣಿಗೆಯಲ್ಲಿ ಸಹಭಾಗಿತ್ವ ಕಂಡುಬರುತ್ತೆ. ಬೆಳವಣಿಗೆ ಅಂತ ಹೇಳಿದರೆ ಕೆಲವು ಸಾರಿ ಅದನ್ನು ಚಲನೆ ಅಂತಲೂ ಕರೀತಾರೆ. ಅಂದರೆ ಸಸ್ಯಗಳು ಭೂಮಿಯ ಮೇಲೆ ಇರು ಭೂಮಿಯ ಒಳಗೆ ನಿಂತಿರುವುದರಿಂದ ಅವುಗಳ ಚಲನೆಯನ್ನು ನಾವು ಗಮನಿಸಬೇಕಾದರೆ ಎಲೆಗಳು, ಕಾಂಡಗಳು, ಬೇರುಗಳು, ಮೊಗ್ಗೆಗಳು ಹೀಗೆ ಬೇರೆ ಬೇರೆ ಭಾಗಗಳ ಒಂದು ಆಕಾರವನ್ನು ಬದಲಾವಣೆ ಮಾಡುತ್ತಲ್ಲ, ಅವುಗಳಿಗೆ ನಾವು ಚಲನೆ ಅಂತ ಹೇಳ್ಬೋದು. ಅಂದರೆ ಸಸ್ಯಗಳು ಬೆಳೆಯಬೇಕಾದರೆ ಅನೇಕ ರೀತಿಯ ಬದಲಾವಣೆಗಳಾಗುತ್ತೆ. ಆ ಬದಲಾವಣೆಗಳಿಗೆ ಚಲನೆ ಅಂತ ಹೇಳ್ತೀವಿ. ಸಹಭಾಗಿತ್ವ ಅಂದರೆ ಏನಾಗುತ್ತೆ, ಎಲೆಗಳು ಸಸ್ಯಗಳಿಗೆ ಒಳಭಾಗದಲ್ಲಿ ಸಸ್ಯಗಳ ಒಳಭಾಗದಲ್ಲಿರ್ತಕ್ಕಂಥ ಸಜೀವ ಕೋಶಗಳಲ್ಲಿ ಅನೇಕ ರೀತಿಯ ಹಾರ್ಮೋನುಗಳು ಮತ್ತು ರಾಸಾಯನಿಕ ವಸ್ತುಗಳು ಉಂಟಾಗಿ ಅದು ಹೊರಭಾಗದಲ್ಲಿರ್ತಕ್ಕಂಥ ಅನೇಕ ಅನೇಕ ಅಂದರೆ ಅಂದರೆ ಬೆಳಕು, ನೀರು ಮತ್ತು ಗುರುತ್ವಾಕರ್ಷಣೆ ಹೀಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಪ್ರಚೋದನೆಗಳಿಗೆ ಅನುಗುಣವಾಗಿ ಬೆಳವಣಿಗೆ ಆಗುತ್ತೆ. ಅದಕ್ಕೆ ಸಹಭಾಗಿತ್ವ ಅಂತ ಕರೀತಾರೆ. ಸೂಕ್ಷ್ಮವಾಗಿ ನಾವು ಗಮನಿಸಿದಾಗ ಸಸ್ಯಗಳಲ್ಲಿ ಎರಡು ರೀತಿಯ ಚಲನೆ ಕಂಡು ಬರಬಹುದು. ಒಂದನೇದು ಸ್ವತಂತ್ರ ಚಲನೆ, ಇನ್ನೊಂದು ಬೆಳವಣಿಗೆ ಆಧರಿಸಿದ ಚಲನೆ. ಏನು ಸ್ವತಂತ್ರ ಚಲನೆ ಅಂದ್ರೇನು ಅಂತ ಹೇಳಿದರೆ, ಸಸ್ಯದ ಭಾಗ ಇದೆಯಲ್ಲ, ಅದನ್ನು ನಾವು ಮುಟ್ಟಿದಾಗ ಸಸ್ಯ ಅದು ಬೇರೆ ಭಾಗ ಚಲಿಸುತ್ತೆ, ಮುಟ್ಟಿದ ಭಾಗ ಬಿಟ್ಟು ಬೇರೆ ಭಾಗಕ್ಕೆ ಚಲನೆಯಾಗುತ್ತೆ. ಈ ರೀತಿ ಆಗೋದಕ್ಕೆ ಕಾರಣ ಏನು ಅಂತ ಹೇಳಿದರೆ ಒಂದು ಪ್ರಚೋದನೆ, ಪ್ರಚೋದನೆಯಿಂದ ಆಗ್ತಾ ಆಗ್ತಾ ಇರುತ್ತೆ. ಉದಾಹರಣೆಗೆ ಮುಟ್ಟಿದ ಮುನಿ ಗಿಡ ನೀವು ನೋಡಿದಾಗ, ನಾವು ಎಲೆಯ ತುದಿಯನ್ನು ಮುಟ್ಟಿದಾಗ ಆ ಆ ಒಂದು ಕೊಂಬೆಯಲ್ಲಿರ್ತಕ್ಕಂಥ ಎಲ್ಲ ಎಲೆಗಳು ಚಲನೆಯನ್ನು ಮಾಡುತ್ತೆ. ಅಂದರೆ ಮುಟ್ಟಿದ ಭಾಗ ಬೇರೆ, ಚಲನೆ ಆಗ್ತಿರ್ತಕ್ಕಂಥದ್ದು ಬೇರೆ. ಹೀಗೆ ಆಗೋದಕ್ಕೆ ಸ್ವತಂತ್ರ ಚಲನೆ ಅಂತ ಹೇಳ್ಬೋದು ನಾವು. ಸಸ್ಯಗಳ ಚಲನೆ ಅಂತ ಹೇಳಿದಾಗ ನಾವು ಏನು ಯೋಚನೆ ಮಾಡಬೇಕು ಅಂದರೆ, ಸಸ್ಯಗಳು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲನೆ ಮಾಡೋಲ್ಲ. ಆದರೆ ಸಸ್ಯದ ಬೇರೆ ಬೇರೆ ಭಾಗಗಳು ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಚಲನೆಯನ್ನು ತೋರಿಸುತ್ತೆ. ಅದಕ್ಕೆ ನಾವು ನಾವು ಚಲನೆ ಅಂತಲೇ ಹೇಳ್ಬೋದು. ಅಂದರೆ ಸಸ್ಯಗಳು ಬೆಳೆಯಬೇಕಾದರೆ ಅನೇಕ ರೀತಿಯಾಗಿರ್ತಕ್ಕಂಥ ಚಲನೆಗಳನ್ನು ತೋರಿಸುತ್ತೆ. ಉದಾಹರಣೆಗೆ ಬಳ್ಳಿ ಬೆಳೆಯುತ್ತಿರಬೇಕಾದ್ರೆ ಒಂದು ಬಳ್ಳಿ ಒಂದು ಸಣ್ಣ ಬೇರೆಯ ಒಂದು ಆಧಾರದ ವಸ್ತುವಿಗೆ ಮುಟ್ಟಿದಾಗ ಅಲ್ಲಿರ್ತಕ್ಕಂಥ ಬಳ್ಳಿ ಆ ಮುಟ್ಟಿದ ಸ್ಥಳವನ್ನು ಬಿಟ್ಟು ಅದಕ್ಕೆ ಸುತ್ತಕೊಳ್ಳುತ್ತೆ. ಅಂದರೆ ಆ ಮುಟ್ಟಿದ ಸ್ಥಳದಿಂದ ಪ್ರೇರಣೆಯಾಗಿ ಕೋಶಗಳಲ್ಲಿ ಅನೇಕ ಬದಲಾವಣೆಗಳಾಗ್ತಾ ಇರುತ್ತೆ. ಇದು ಸಹಭಾಗಿತ್ವ ಅಂತ ಕರೀತಾರೆ. ಅದೇ ರೀತಿ ಸಸ್ಯಗಳಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಕೆಮಿಕಲ್ಸ್ ಉತ್ಪತ್ತಿಯಾಗುತ್ತೆ. ಅವುಗಳಿಗೆ ಹಾರ್ಮೋನುಗಳಂತಲೂ ಕರಿಬೋದು ನಾವು. ಹಾರ್ಮೋನುಗಳಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಹಾರ್ಮೋನುಗಳು ನಾವು ನೋಡ್ತೀವಿ. ಅದಕ್ಕೆ ಆಕ್ಸಿನ್ ಅಂತ ಕರೀತಾರೆ. ಸಸ್ಯಗಳಿರ್ತಕ್ಕಂಥ ಹಾರ್ಮೋನುಗಳಿಗೆ ಆಕ್ಸಿನ್ ಅಂತ ಕರೀತಾರೆ. ಜೊತೆಗೆ ಈ ಆಕ್ಸಿನ್ಗಳಿದೆಯಲ್ಲ, ಇವುಗಳು ಸಸ್ಯಗಳ ತುದಿಗಳಲ್ಲಿರುತ್ತೆ. ಮತ್ತು ಸಸ್ಯಗಳು ಬೆಳೀತಕ್ಕಂಥ ಬ್ರ್ಯಾಂಚ್ ಕೊಂಬೆಗಳ ಭಾಗದಲ್ಲಿರುತ್ತೆ, ಬೇರುಗಳಲ್ಲಿರುತ್ತೆ. ಈ ಸಸ್ಯ ಈ ಆಕ್ಸಿನ್ಗಳು ಉದ್ದ ಬೆಳವಣಿಗೆ ಮತ್ತು ಸಸ್ಯಗಳಲ್ಲಿ ಎಲೆಗಳು ಬೀಳ್ತಕ್ಕಂಥ ಒಂದು ಪ್ರಕ್ರಿಯೆ, ಸಸ್ಯದ ಒಳಗೆ ಕೋಶ ವಿಭಜನೆ ಆಗ್ತಕ್ಕಂಥ ಪ್ರಕ್ರಿಯೆ, ಇವುಗಳನ್ನೆಲ್ಲ ಇವು ನಿಯಂತ್ರಣ ಮಾಡ್ತಕ್ಕಂಥದ್ದು ಹಾರ್ಮೋನುಗಳು. ಅಂದರೆ ಸಸ್ಯದ ಬೆಳವಣಿಗೆಯಲ್ಲಿ ಆಗ್ತಕ್ಕಂಥ ಚಲನೆಗಳನ್ನು ನಿಯಂತ್ರಣ ಮಾಡುವುದಕ್ಕೆ ಅನೇಕ ರೀತಿಯಾಗಿರ್ತಕ್ಕಂಥ ಹಾರ್ಮೋನುಗಳಿವೆ ಅನ್ನೋದನ್ನು ನಾವು ತಿಳ್ಕೋಬೇಕು. ಅದೇ ರೀತಿ ಬೆಳಕು, ಗುರುತ್ವಾಕರ್ಷಣೆ, ರಾಸಾಯನಿಕ ವಸ್ತುಗಳು ಇವುಗಳು ಸಸ್ಯಗಳ ಬೆಳವಣಿಗೆಯಲ್ಲಿ ಆಗ್ತಕ್ಕಂಥ ಚಲನೆಗಳನ್ನು ಪ್ರಚೋದನೆ ಮಾಡಿ ಅವುಗಳನ್ನು ಒಂದು ರೀತಿಯಾಗಿ ನಿಯಂತ್ರಣ ಮಾಡುತ್ತೆ. ಅವುಗಳು ಸಹಿತ ಒಂದು ಮುಖ್ಯವಾಗಿರ್ತಕ್ಕಂಥ ಒಂದು ಪ್ರಾಮುಖ್ಯತೆಯನ್ನು ಹೊಂದಿವೆ. ಬೆಳಕು, ಗುರುತ್ವಾಕರ್ಷಣೆ, ನೀರು, ರಾಸಾಯನಿಕ ವಸ್ತುಗಳು ಇವು ಬೆಳವಣಿಗೆ ಮೇಲೆ ಹತೋಟಿಯನ್ನು ತೋರಿಸುತ್ತೆ. ಬೆಳಕಿನಿಂದ ಆಗ್ತಕ್ಕಂಥ ಒಂದು ಪ್ರಕ್ರಿಯೆ ಬೆಳವಣಿಗೆ ಇದೆಯಲ್ಲ, ಅದಕ್ಕೆ ಫೋಟೋಟ್ರೋಪಿಸಮ್ ಅಂತ ಕರೀತಾರೆ. ಇದು ಏನಾಗುತ್ತೆ ನೋಡಿ, ಸಸ್ಯಗಳು ಬೆಳಿಬೇಕಾದರೆ ಎಲೆಗಳು ಮತ್ತು ಕಾಂಡಗಳು ಯಾವಾಗಲೂ ಸಹಿತ ಸೂರ್ಯನ ಬೆಳಕಿನ ಕಡೆಗೆ ಬೆಳೀತಾ ಇರುತ್ತೆ. ಅದಕ್ಕೆ ಫೋಟೋಟ್ರೋಪಿಸಮ್ ಅಂತ ಕರೀತಾರೆ. ಅದೇ ರೀತಿ ಒಂದು ಸಸ್ಯ ಒಂದು ಬೀಜವನ್ನು ಹಾಕಿದಾಗ ಆ ಬೀಜದಲ್ಲಿ ಬರ್ತಕ್ಕಂಥ ಕೆಲವು ಭಾಗಗಳು, ಒಂದು ಭಾಗ ಬೇರು ಗುರುತ್ವಾಕರ್ಷಣ ಕಡೆಗೆ ಬೆಳೆಯುತ್ತೆ. ನಾವು ಯಾವ ರೀತಿಯಲ್ಲಿಟ್ಟರೂ ಸಹಿತ ಅದು ಒಂದು ಬೇರು ಗು ಭೂಮಿಯ ಕಡೆಗೆ ಬೆಳೆಯುತ್ತೆ, ಭೂಮಿಯ ಗುರುತ್ವಾಕರ್ಷಣ ಕಡೆಗೆ ಬೆಳೆಯುತ್ತೆ. ಆದ್ದರಿಂದ ಅದು ಸಹಿತ ಒಂದು ಒಂದು ಮುಖ್ಯವಾಗಿರ್ತಕ್ಕಂಥ ಬೆಳವಣಿಗೆ ಜಿಯೋಟ್ರೋಪಿಸಮ್ ಅಂತ ಕರೀತಾರೆ. ಅದು ಹೇಗೆ ಬೆಳೆಯುತ್ತೆ, ಗುರುತ್ವಾಕರ್ಷಣೆ ಅದನ್ನು ಹೇಗೆ ಆಕರ್ಷಣೆ ಮಾಡ್ಕೊಳ್ತಕ್ಕಂಥ ಮಾಡುತ್ತೆ, ಆ ಬೇರಿಗೆ ಹೇಗೆ ಗೊತ್ತಾಗುತ್ತೆ ಆ ಕಡೆ ಬೆಳಿಬೇಕು ಅಂತಕ್ಕಂಥದ್ದು ಅತ್ಯಂತ ಒಂದು ಆಶ್ಚರ್ಯವಾಗಿರ್ತಕ್ಕಂಥ ಸಂಗತಿ. ಅದನ್ನು ವಿಜ್ಞಾನಿಗಳು ಇನ್ನೂ ಕಂಡುಹಿಡಿತಾನೇ ಇದ್ದಾರೆ. ಅದೇ ರೀತಿ ಹೈಡ್ರೋಟ್ರೋಪಿಸಮ್, ನಾವೆಲ್ಲಿ ಹಾಕಿದರೂ ಬೇರು ನೀರು ಇರುವ ಕಡೆಗೆ ಬೆಳ್ಕೊಂಡು ಹೋಗುತ್ತೆ. ಅದನ್ನು ನೋಡಿ ಎಷ್ಟೊಂದು ಮುಖ್ಯವಾಗಿರ್ತಕ್ಕಂಥ ಬೆಳವಣಿಗೆ, ನೀರು ಇರೋ ಕಡೆ ಹೋಗುತ್ತೆ, ಗುರುತ್ವಾಕರ್ಷಣೆ ಕಡೆ ಹೋಗುತ್ತೆ. ಇನ್ನೊಂದು ಕೀಮೋಟ್ರೋಪಿಸಮ್ ಅಂತಕ್ಕಂಥದ್ದು, ನಾವು ಅಕಸ್ಮಾತಾಗಿ ಈ ಈ ಸಸ್ಯಗಳಿಗೆ ಅನೇಕ ರೀತಿಯಾಗಿರ್ತಕ್ಕಂಥ ರಾಸಾಯನಿಕಗಳನ್ನು ಹಾಕ್ತೀವಿ. ಹಾಕಿದಾಗ ಆ ರಾಸಾಯನಿಕಗಳನ್ನು ಅವು ಉಪಯೋಗಿಸ್ಕೊಂಡು ಬೆಳವಣಿಗೆ ಮಾಡ್ಕೊಳ್ಳೋದು. ಅಂದರೆ ಬೆಳವಣಿಗೆಯಲ್ಲಿ ಏನಾಗುತ್ತೆ, ಕೋಶಗಳಲ್ಲಿ ಬದಲಾವಣೆಗಳಾಗಿ ಬೆಳೆಗಳು ಹೆಚ್ಚು ಉತ್ಪತ್ತಿಯಾಗುತ್ತೆ. ಅಂದರೆ ಈ ಬೆಳೆಗಳು ಉತ್ಪತ್ತಿಯಾಗೋದಕ್ಕೆ ಕಾರಣ ಏನಂದರೆ ಗೊಬ್ಬರ ಇಲ್ಲದೆ ಹೋದರೆ ಬೆಳೆಗಳಾಗಲ್ಲ. ಅಂದರೆ ರಾಸಾಯನಿಕ ವಸ್ತುಗಳಲ್ಲೂ ಸಹ ರಾಸಾಯನಿಕ ವಸ್ತುಗಳು ಸಹಿತ ಬೆಳವಣಿಗೆಯಲ್ಲಿ ಪ್ರಚೋದನೆ ಮಾಡುತ್ತೆ. ನಾವಿಲ್ಲಿ ಸಸ್ಯಗಳಲ್ಲಿ ಚಲನೆ ಅಂತ ಹೇಳಿದಾಗ ಇಲ್ಲೇನು ತಿಳ್ಕೊಬೇಕು ಅಂದರೆ ಬೆಳವಣಿಗೆ ಬಗ್ಗೆ ಹೇಳ್ತಾ ಇದ್ದೀವಿ ಅಂತ ಹೇಳಬೇಕು. ಏಕೆಂದರೆ ಸಸ್ಯಗಳು ತಮ್ಮ ಆಕಾರವನ್ನು ಬದಲಾಯಿಸ್ಕೊಳ್ತಾ ಇರುತ್ತೆ. ಈ ಆಕಾರವನ್ನು ಬದಲಾಯಿಸ್ಕೊಳ್ಳೋದಕ್ಕೆ ಕೋಶಗಳ ಒಳಭಾಗದಲ್ಲಿರ್ತಕ್ಕಂಥ ನೀರಿನ ಅಂ ನೀರಿನ ಪ್ರಮಾಣ ಮುಖ್ಯವಾಗಿ ಸಹಾಯ ಮಾಡುತ್ತೆ. ಇಷ್ಟೊಂದು ನಾವು ತಿಳ್ಕೊಂಡ್ರೆ ಸಸ್ಯಗಳಲ್ಲಿ ಬೆಳವಣಿಗೆ ಅಂತಕ್ಕಂಥ ತಿಳ್ಕೊಬೋದು. ಅವುಗಳಲ್ಲಿ ಸಹಭಾಗಿತ್ವ ಅಂದ್ರೇನು? ಸಹಭಾಗಿತ್ವ ಅಂತಂದರೆ ಸಸ್ಯದ ಹೊರಭಾಗದಲ್ಲಿರ್ತಕ್ಕಂಥ ಅನೇಕ ಅನೇಕ ರೀತಿಯಾಗಿರ್ತಕ್ಕಂಥ ವಸ್ತುಗಳು, ಬೆಳಕು ಮತ್ತು ಗುರುತ್ವಾಕರ್ಷಣೆ, ಮ ರಾಸಾಯನಿಕ ವಸ್ತುಗಳು, ನೀರು, ಇವುಗಳೆಲ್ಲ ಹೊರಭಾಗದಲ್ಲಿರ್ತಕ್ಕಂಥ ಕಾರಣಗಳು. ಒಳಭಾಗದಲ್ಲಿರ್ತಕ್ಕಂಥದ್ದು ಅಂತ ಹೇಳಿದರೆ ನೀರಿನ ಅಂಶ. ಹೀಗೆ ಅವು ಹೇಗೆ ಒಂದರಿಂದ ಒಂದು ಕೋಶ ಇನ್ನೊಂದು ಕೋಶಕ್ಕೆ ಹೋಗುತ್ತೆ ಅನ್ನೋದು ಸಹಿತ ನಮಗೆ ಗೊತ್ತಾಗಲ್ಲ. ಅವುಗಳಲ್ಲಿ ನರಕೋಶಗಳು ಇಲ್ಲ, ಆದರೂ ಸಹಿತ ನೀರು ನೀರು ಜಾಸ್ತಿ ಆಗೋದು, ಕಡಿಮೆ ಆಗೋದು, ಹೀಗಾಗಿ ಸಸ್ಯಗಳ ಒಳಭಾಗದಲ್ಲಿ ಕೋಶಗಳಿರುತ್ತಲ್ಲ, ಆ ಕೋಶಗಳ ಒಂದು ಚಲನೆಯಿಂದ ಸಸ್ಯಗಳಿಗೆ ಅರ್ಥವಾಗುತ್ತೆ ಅಂತ ಕಾಣಿಸುತ್ತೆ. ಅದು ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಅಂದರೆ ಸಸ್ಯಗಳಲ್ಲೂ ಸಹಿತ ಸಹಭಾಗಿತ್ವ ಇದೆ. ಸಸ್ಯಗಳು ಚಲನೆ ಬೆಳವಣಿಗೆ ಆಗಬೇಕಾದ್ರೆ ಅನೇಕ ಅನೇಕ ವಸ್ತುಗಳು ಬೇಕಾಗುತ್ತೆ, ಅನೇಕ ಫ್ಯಾಕ್ಟರ್ಸ್ ಬೇಕಾಗುತ್ತೆ ಅನ್ನೋದನ್ನು ನಾವು ಇದರಲ್ಲಿ ತಿಳ್ಕೊಬೋದು.
ಈ ಒಂದು ಸಣ್ಣ ಪಾಠವನ್ನು ಮಾಡೋದಕ್ಕೆ ನಾನು ಕರ್ನಾಟಕ ಪುಸ್ತಕದಲ್ಲಿರ್ತಕ್ಕಂಥ ವಿಚಾರಗಳನ್ನು ನೋಡಿದ್ದೀನಿ. ಅದು ಹತ್ತನೇ ತರಗತಿಯಲ್ಲಿರ್ತಕ್ಕಂಥ ಒಂದು ಚಾಪ್ಟ್ರಲ್ಲಿದೆ. ಆದರೆ ಪುಸ್ತಕದಲ್ಲಿ ಬರೆದಿರ್ತಕ್ಕಂಥದ್ದು ಸ್ವಲ್ಪ ಕ್ಲಿಷ್ಟವಾಗಿದೆ. ಅದನ್ನು ಓದಿ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟವಾಗ್ಬೋದು. ನಾನು ಆದಷ್ಟು ಮಟ್ಟಿಗೆ ಇದನ್ನು ಸುಲಭ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಎಲ್ಲರಿಗೂ ವಂದನೆಗಳು.